ಲಿಸ್ಟೇ ನೋಡಿಲ್ವಂತೆ ಅವರು. ಲಿಸ್ಟ್ ಕೊಟ್ಟಿದೀವಿ ಈಗ. ಲಿಸ್ಟ್ ಕೊಟ್ಟ ಮೇಲೆ ಅವ್ರು ನೋಡ್ಕೊಂಡು ಹೇಳ್ತಾರೆ.
ಇವತ್ತು ನಾಳೆ ಯಾವತ್ತಾಗ್ಬೋದು ಸರ್?
ಆದಷ್ಟು ಜಾಗ್ರತೆ ಆಗುತ್ತೆ. ಇನ್ನೊಂದ್ 2 ದಿನದಲ್ಲಿ ನೋಡ್ಬಿಟ್ಟು ಹೇಳ್ತೀವಿ ಅಂತ ಹೇಳೋರು.
ನಾನು ಮುಖ್ಯಮಂತ್ರಿಗಳು ನಿನ್ನೆ ಎಲ್ಲ ಬೆಂಗಳೂರಲ್ಲಿ ಮೂರ್ನಾಲ್ಕು ಸಭೆ ಎಲ್ಲ ಮಾಡಿದ್ದು, ಎಲ್ಲ ಕೊಟ್ಟಿದ್ದು. ಅದಾದ್ಮೇಲೆ ನಮ್ಮ ಲಿಸ್ಟ್ ನಾವು ಸಬ್ಮಿಟ್ ಮಾಡಿದ್ದೇವೆ. ಅದಾದ್ಮೇಲೆ ನಮ್ಮ AICC general secretary ತಾವು ಕೂತ್ಕೊಂಡು ಮಾತಾಡಿ, ಅವ್ರ ಹತ್ರನೂ ಕೂಡ ಮಾತಾಡಿ ಒಂದು ಸಬ್ಮಿಟ್ ಮಾಡಿದ್ದೀವಿ. ಅವರು AICC ಅಧ್ಯಕ್ಷರಿಗೂ ತಲುಪಿಸಿ ಮಾತಾಡಿ ಅಂತ ಹೇಳಿದ್ದಾರೆ. AICC ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ. ಅವರು ನಮಗೆ ರವಾನಿಸ್ತಾರೆ.
ಕಾರ್ಯಕರ್ತರಿಗೂ ಅವಕಾಶ ಕೊಡಿ ಅನ್ನೋ ತರದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದಾರಂತೆ.
ಮೊದಲಿಂದನೂ ನಾವೇನ ಕಾರ್ಯಕರ್ತರು ಕೊಡಬಾರ್ದು ಅಂತ ಏನಿಲ್ಲ, ಕಾರ್ಯಕರ್ತರಿಗೂ ಡೆಫಿನೆಟ್ ಮಾಡಲೇಬೇಕಾಗಿದೆ. ಅದು ಗಮನದಲ್ಲಿದೆ. ಅದನ್ನ ಹೈಕಮಾಂಡ್ ಅವರು ನಮ್ಮ ಪಟ್ಟಿ ಏನಿದೆ ನಾವು ಸಬ್ಮಿಟ್ ಮಾಡಿದ್ದೀವಿ, ಅವ್ರು ತಿಳಿಸ್ತಾರೆ.